ಇವತ್ತಿನ ವಿಡಿಯೋದಲ್ಲಿ 8ನೇ ತರಗತಿಯ ಅಧ್ಯಾಯ ಪೌರ ಮತ್ತು ಪೌರತ್ವದ ಬಗ್ಗೆ ನೋಡೋಣ. ಪೌರ ಮತ್ತು ಪೌರತ್ವ ಅಂದರೆ ಏನು, ಪೌರತ್ವ ಪಡೆಯೋ ವಿಧಾನಗಳೇನು, ಪೌರತ್ವವನ್ನು ಕಳೆದುಕೊಳ್ಳೋ ಸಂದರ್ಭ ಯಾವಾಗ ಬರುತ್ತೆ, ಒಬ್ಬ ಪೌರನಿಗೆ ಇರಬೇಕಾಗಿರೋ ಲಕ್ಷಣಗಳೇನು, ಇದೆಲ್ಲನೂ ಡೀಟೇಲಾಗಿ ನೋಡೋಣ. ಮೊದಲಿಗೆ ಪೌರ ಅಂದರೆ ಏನು, ಪೌರತ್ವ ಅಂದರೆ ಏನು ಅಂತ ನೋಡೋದಾದರೆ, ಪೌರತ್ವ ಅನ್ನೋ ಪದ ಕಾಲಕಾಲಕ್ಕೆ ವಿವಿಧ ಅರ್ಥಗಳನ್ನ ಪಡೆದಿದೆ. ಗ್ರೀಕರ ಕಾಲದಲ್ಲೇ ಬೇರೆ ಅರ್ಥ ಇತ್ತು, ಈಗಿನ ಆಧುನಿಕ ಕಾಲದಲ್ಲೇ ಪೌರತ್ವದ ಪರಿಕಲ್ಪನೆಯೇ ಬೇರೆ ಇದೆ. ಹಾಗಾದರೆ ಗ್ರೀಕರ ಕಾಲದಲ್ಲಿ ಏನಿತ್ತು, ಪೌರತ್ವ ಅಂದರೆ ಏನು ಅಂತ ನೋಡಿದರೆ, ಗ್ರೀಕರ ಕಾಲದಲ್ಲಿ ಪೌರತ್ವ ಅನ್ನೋದು ಒಂದು ಸಂಕುಚಿತ ಅರ್ಥವನ್ನು ಹೊಂದಿತ್ತು. ಆಗಿನ ಕಾಲದಲ್ಲಿ ಗ್ರೀಕ್ ನಗರ ರಾಜ್ಯಗಳ ನಿವಾಸಿಗಳಾಗಿದ್ದು ರಾಜ್ಯದ ಆಡಳಿತದಲ್ಲಿ ಸಕ್ರಿಯ ಪಾತ್ರ ವಹಿಸ್ತಿದ್ದವ್ರಿಗೆ ಮಾತ್ರ ಪೌರರು ಅಂತ ಹೇಳೋ ಮಾತಿತ್ತು. ಅಂದರೆ ಎಲ್ಲರೂ ರಾಜ್ಯದ ಪೌರರಾಗಿರ್ತಾ ಇರಲಿಲ್ಲ, ರಾಜ್ಯದಲ್ಲಿ ವಾಸಿಸುತ್ತಿದ್ದ ಎಲ್ಲರೂ ಪೌರರು ಅಂತ ಹೇಳ್ತಾ ಇರಲಿಲ್ಲ. ರಾಜ್ಯದ ಆಡಳಿತ, ನ್ಯಾಯ ವಿತರಣೆ ಮತ್ತು ಶಾಸನೀಯ ಕಾರ್ಯಗಳಲ್ಲಿ ಸಕ್ರಿಯವಾಗಿ ಯಾರು ಭಾಗವಹಿಸ್ತಾ ಇದ್ರು ಅಂಥವರನ್ನು ಮಾತ್ರ ಅಲ್ಲಿನ ಪೌರರು ಅಂತ ಹೇಳಲಾಗ್ತಾ ಇತ್ತು. ಉಳಿದಂತೆ ಯಾರ್ಯಾರಿದ್ರು? ಸ್ತ್ರೀಯರು, ಗುಲಾಮರು, ಕಾರ್ಮಿಕರು, ಮಕ್ಕಳು, ವಿದೇಶಿಯರು, ವ್ಯಾಪಾರಿಗಳು, ಹೀಗೆ ಮುಂತಾದವರು ಪೌರರಾಗಿರ್ತಾ ಇರಲಿಲ್ಲ. ಇದು ಪೌರತ್ವದ ಬಗೆಗೆ ಗ್ರೀಕರಿಗೆ ಇದ್ದ ಪುರಾತನ ಕಲ್ಪನೆಯಾಗಿತ್ತು. ಆದರೆ ಆಧುನಿಕ ಕಾಲದ ಪೌರತ್ವದ ಕಲ್ಪನೆಯೇ ಬೇರೆ ಇದೆ, ಅದಕ್ಕೊಂದು ವಿಶಾಲವಾದ ಅರ್ಥನೇ ಇದೆ. ಒಂದು ರಾಜ್ಯದ ಸದಸ್ಯತ್ವ ಹೊಂದಿ ತಾನು ವಾಸಿಸೋ ರಾಜ್ಯಕ್ಕೆ ನಿಷ್ಠೆಯಿಂದ ಇದ್ದು ರಾಜ್ಯ ನೀಡೋ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸುವ ಯಾವುದೇ ವ್ಯಕ್ತಿಯನ್ನು ಪೌರ ಅಂತ ಹೇಳಲಾಗುತ್ತೆ. ನಾಗರಿಕ ಸಮಾಜದ ಸದಸ್ಯನಾಗಿದ್ದು ನಿರ್ದಿಷ್ಟ ಕರ್ತವ್ಯಗಳಿಗೆ ಬದ್ಧನಾಗಿ ಸಾಮಾನ್ಯ ಪ್ರಾಧಿಕಾರಕ್ಕೆ ಒಳಪಟ್ಟು ಅದು ನೀಡೋ ಸೌಲಭ್ಯಗಳನ್ನ ಸಮಾನವಾಗಿ ಅನುಭೋಗಿಸುವವನೇ ಪೌರ ಅಂತ ವ್ಯಾಟಲ್ ಅವರು ವ್ಯಾಖ್ಯಾನ ಮಾಡಿದ್ದಾರೆ. ಹೀಗೆ ಒಬ್ಬ ವ್ಯಕ್ತಿಯು ಪೌರ ಅನ್ನಿಸ್ಕೊಳ್ಬೇಕಾದ್ರೆ ಅವನು ರಾಜ್ಯದ ಕಾಯಂ ನಿವಾಸಿಯಾಗಿದ್ದು ರಾಜ್ಯದ ಸದಸ್ಯತ್ವವನ್ನು ಹೊಂದಿರಬೇಕು, ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸಬೇಕು, ಹಕ್ಕುಗಳ ಜೊತೆಗೆ ಕೆಲವು ಕರ್ತವ್ಯಗಳನ್ನ ಕೂಡ ನಿರ್ವಹಿಸಬೇಕು ಮತ್ತು ರಾಜ್ಯಕ್ಕೆ ನಿಷ್ಠೆಯಿಂದ ಇರಬೇಕು. ಒಬ್ಬ ನಾಗರಿಕನಿಗೆ ಹಾಗಾದರೆ ಏನೆಲ್ಲ ಹಕ್ಕುಗಳಿದೆ, ಅವನು ಏನೆಲ್ಲ ಕರ್ತವ್ಯನ ನಿರ್ವಹಿಸಬೇಕು ಅನ್ನೋದನ್ನು ನಾವು ಸಂವಿಧಾನದ ವಿಷಯನ ಅಧ್ಯಯನ ಮಾಡಬೇಕಿದ್ರೆ ನೋಡೋಣ. ಒಂದು ದೇಶದಲ್ಲಿ ವಾಸಿಸೋ ಪ್ರಜೆಗಳಿಗೂ ಹಾಗೂ ಪೌರರಿಗೂ ನಾವು ನಡುವೆ ಇರೋ ವ್ಯತ್ಯಾಸವನ್ನು ನೋಡ್ಬೋದು. 1947ಕ್ಕಿಂತ ಮುಂಚೆ ನಾವೆಲ್ಲ ಬ್ರಿಟಿಷ್ ಆಳ್ವಿಕೆಯಲ್ಲಿ ಪ್ರಜೆಗಳಾಗಿ ಅಷ್ಟೇ ಇದ್ವಿ. ಸ್ವತಂತ್ರದ ನಂತರ ದಿನಗಳಲ್ಲಿ ನಾವು ಭಾರತೀಯ ಪೌರರಾಗಿದ್ದೇವೆ. ಸಾಮಾನ್ಯವಾಗಿ ಒಂದು ರಾಜ್ಯಕ್ಕೆ ಸಂಬಂಧಿಸಿದ ಹಾಗೂ ಅಲ್ಲಿ ವಾಸಿಸ್ತಾ ಇರೋ ಜನರು ಆ ದೇಶದ ಪೌರರು ಅಂತ ಅನ್ನಿಸ್ಕೊಳ್ತಾರೆ. ಒಬ್ಬ ಪೌರನಾಗಬೇಕಾದ್ರೆ ಅವನು ವಾಸಿಸೋ ರಾಜ್ಯ ಅಥವಾ ದೇಶದ ಕಾನೂನುಗಳ ಅನುಪಾಲಕನಾಗಿರಬೇಕಾಗತ್ತೆ. ರಾಜ್ಯ ಅಥವಾ ದೇಶವೊಂದು ಪೌರರಿಗೆ ರಕ್ಷಣೆ ಮತ್ತು ಸವಲತ್ತುಗಳನ್ನ ಒದಗಿಸಿದ್ರೆ ಪೌರನು ದೇಶದ ನೀತಿ, ನಿಯಮ, ಕಾನೂನುಗಳ ಪರಿಪಾಲಕನಾಗಿ ದೇಶದ ಪ್ರಗತಿಯಲ್ಲಿ ತನ್ನ ಏಳಿಗೆಯನ್ನು ಕಾಣಬೇಕು.
ಒಂದು ದೇಶದ ಪೌರನಾದವನು ಆ ದೇಶ ಸದಸ್ಯರಿಗೆ ನೀಡೋ ಅನುಕೂಲಗಳು ಹಾಗೂ ಸೌಲಭ್ಯಗಳನ್ನ ಅನುಭೋಗಿಸ್ತಾನೆ ಅಂತ ನಾವು ನೋಡಿದ್ವಿ. ಹಾಗಾದರೆ ಅವನು ಏನೆಲ್ಲ ಸೌಲಭ್ಯಗಳನ್ನ ಪಡಿತಾನೆ ಅಂತ ನೋಡೋದಾದರೆ, ರಾಷ್ಟ್ರದಿಂದ ಭದ್ರತೆ ಮತ್ತು ರಕ್ಷಣೆಗಳನ್ನು ಪಡಿತಾನೆ. ರಾಷ್ಟ್ರವು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಒದಗಿಸುವುದರಿಂದ ಅವನು ಶಾಂತಿಯುತ ಜೀವನವನ್ನು ನಡೆಸ್ತಾನೆ. ಇಂದಿನ ಸಮಾಜ ಕಲ್ಯಾಣ ಯೋಜನೆಗಳ ಅಡಿಯಲ್ಲಿ ರಾಜ್ಯವು ಒದಗಿಸೋ ಶಿಕ್ಷಣ, ಆರೋಗ್ಯ, ವಿಮೆ, ಆಶ್ರಯ, ಉದ್ಯೋಗ ಹಾಗೂ ಇತರೆ ಸೌಲಭ್ಯಗಳನ್ನು ಅನುಭವಿಸ್ತಾನೆ. ಪೌರ ನಾಗರಿಕ ಮತ್ತು ರಾಜಕೀಯ ಹಕ್ಕುಗಳನ್ನು ಅನುಭವಿಸ್ತಾನೆ. ಸಂವಿಧಾನ ಒದಗಿಸೋ ಮೂಲಭೂತ ಹಕ್ಕುಗಳನ್ನು ಅನುಭವಿಸ್ತಾನೆ. ಚುನಾವಣೆಯಲ್ಲಿ ಮತ ಚಲಾಯಿಸುವ, ಸ್ಪರ್ಧಿಸುವ, ಪ್ರತಿನಿಧಿಸುವ ಮತ್ತು ರಾಜಕೀಯ ಪ್ರಕ್ರಿಯೆಗಳಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನು ಸಹ ಪಡಿತಾನೆ. ರಾಷ್ಟ್ರಾಧ್ಯಕ್ಷ, ಉಪರಾಷ್ಟ್ರಾಧ್ಯಕ್ಷ, ಸರ್ವೋಚ್ಚ ಹಾಗೂ ಉಚ್ಚ ನ್ಯಾಯಾಲಯಗಳ ನ್ಯಾಯಾಧೀಶರು ಹಾಗೂ ಇತರೆ ಉನ್ನತ ಹುದ್ದೆಗಳನ್ನು ಅಲಂಕರಿಸುವ ಅರ್ಹತೆಯನ್ನು ಕೂಡ ಪಡಿತಾನೆ. ಎಲ್ಲ ಸಾರ್ವಜನಿಕ ಸೇವೆಗಳ ನೇಮಕಾತಿಗೆ ಅರ್ಹತೆಯನ್ನು ಹೊಂದುತ್ತಾನೆ. ಹಾಗಾದರೆ ಪೌರ ಅಂದರೆ ಯಾರು ಮತ್ತು ವಿದೇಶಿ ಅಂದರೆ ಯಾರು, ಇವರಿಬ್ಬರ ನಡುವೆ ಇರೋ ವ್ಯತ್ಯಾಸ ಏನು ಅಂತ ತಿಳ್ಕೊಳ್ಳೋಣ. ಒಬ್ಬ ಒಂದು ರಾಜ್ಯದಲ್ಲಿ ಹುಟ್ಟಿ ಬೆಳೆದು ಅಲ್ಲಿಯ ಪೌರತ್ವವನ್ನು ಹೊಂದಿ ಅಲ್ಲಿಯೇ ಶಾಶ್ವತವಾಗಿ ಇರೋವನನ್ನು ಅಲ್ಲಿಯ ಪೌರ ಅಂತ ಹೇಳಲಾಗುತ್ತೆ. ಆದರೆ ಯಾವುದೇ ರಾಜ್ಯದ ಅಥವಾ ಬೇರೆ ದೇಶದ ಪೌರನಾಗಿದ್ದು ತಾತ್ಕಾಲಿಕವಾಗಿ ಅವನು ಇನ್ನೊಂದು ದೇಶದಲ್ಲಿ ನೆಲೆಸಿದ್ರೆ ಅವನನ್ನು ವಿದೇಶಿ ಅಂತ ಕರೆಯಲಾಗುತ್ತೆ. ಅವನು ತಾತ್ಕಾಲಿಕವಾಗಿ ನೆಲೆಸಿರ್ತಾನಲ್ಲ, ಆ ದೇಶದಲ್ಲಿ ಅವನು ವಿದೇಶಿಯನಾಗಿರ್ತಾನೆ. ಆದರೆ ಅವನ ತಾಯಿನಾಡಿರುತ್ತಲ್ಲ, ಅಲ್ಲಿ ಅವನು ಪೌರನಾಗಿಯೇ ಇರ್ತಾನೆ. ಪೌರ ಮತ್ತು ವಿದೇಶಿಯರ ನಡುವಿನ ವ್ಯತ್ಯಾಸವನ್ನು ನಾವು ನೋಡೋಣ. ಪೌರ ತನ್ನ ದೇಶದ ಶಾಶ್ವತ ನಿವಾಸಿಯಾಗಿರ್ತಾನೆ ಹಾಗೂ ಆ ದೇಶದ ಪೂರ್ಣ ಸದಸ್ಯನಾಗಿರ್ತಾನೆ. ಆದರೆ ವಿದೇಶಿ ಅವನು ಪೂರ್ಣ ಸದಸ್ಯನಾಗಿರೋದಿಲ್ಲ, ಹಾಗೆ ಶಾಶ್ವತ ನಿವಾಸಿ ಸಹ ಆಗಿರೋದಿಲ್ಲ. ಅವನು ಒಬ್ಬ ತಾತ್ಕಾಲಿಕ ನಿವಾಸಿ ಮಾತ್ರ ಆಗಿರ್ತಾನೆ. ಅವನನ್ನು ಪ್ರವಾಸಿಗ ಅಂತ ಸಹ ಹೇಳ್ಬೋದು. ಪೌರನಿಗೆ ರಾಜಕೀಯ ಹಕ್ಕು ಲಭಿಸುತ್ತೆ. ಅವನು ಮತದಾನದಲ್ಲಿ ಭಾಗವಹಿಸ್ಬೋದು, ಚುನಾವಣೆಯಲ್ಲಿ ಸ್ಪರ್ಧಿಸ್ಬೋದು, ಸರ್ಕಾರದ ಹುದ್ದೆಗಳನ್ನ ಸಹ ಹೊಂದ್ಬೋದು. ಆದರೆ ವಿದೇಶಿಯನಿಗೆ ಇದು ಯಾವುದನ್ನು ದೊರಕೋದಿಲ್ಲ. ಪೌರನು ತನ್ನ ರಾಜ್ಯಕ್ಕೆ ನಿಷ್ಠೆ ತೋರ್ತಾನೆ. ಆದರೆ ವಿದೇಶಿಯನು ಪೌರನಾಗಿ ಮತ್ತೊಂದು ರಾಷ್ಟ್ರದ ಹಂಗಾಮಿ ಸದಸ್ಯನಾಗಿರ್ತಾನೆ. ತಾನು ಹಂಗಾಮಿಯಾಗಿ ನೆಲೆಸಿರೋ ರಾಷ್ಟ್ರದ ಕಾನೂನುಗಳನ್ನ ಗೌರವಿಸಲೇಬೇಕಾಗತ್ತೆ ಹಾಗೂ ಪಾಲಿಸಲೇಬೇಕಾಗತ್ತೆ. ಸರ್ಕಾರದ ಅನಪೇಕ್ಷಿತ ವಿದೇಶಿಯನನ್ನು ಕಾನೂನು ಬಾಹಿರ ಚಟುವಟಿಕೆ, ವಿದೇಶಿ ಪರವಾನಗಿ ಅಥವಾ ವೀಸಾ ಅವಧಿಯ ಮುಕ್ತಾಯ ಮುಂತಾದ ಕಾರಣಗಳಿಂದ ದೇಶ ಬಿಟ್ಟು ಹೋಗುವಂತೆ ಆದೇಶವನ್ನು ನೀಡ್ಬೋದು. ಆದರೆ ತನ್ನ ದೇಶದ ಪೌರನಿಗೆ ಅಂಥ ಆದೇಶಗಳನ್ನು ನೀಡೋದಿಕ್ಕೆ ಆಗೋದಿಲ್ಲ. ಪೌರ ಅಂದರೆ ಯಾರು ಅಂತ ಗೊತ್ತಾಯಿತು, ಪೌರತ್ವ ಅಂದರೆ ಏನು ಅಂತ ಗೊತ್ತಾಯಿತು, ಪೌರ ಮತ್ತು ವಿದೇಶಿಯನಿಗೆ ಇರೋ ವ್ಯತ್ಯಾಸ ಸಹ ಗೊತ್ತಾಯಿತು. ಪೌರತ್ವವನ್ನು ಪಡೆಯೋದು ಹೇಗೆ, ಏನೆಲ್ಲ ವಿಧಾನಗಳನ್ನು ಪಾಲಿಸಬೇಕು ಅನ್ನೋದನ್ನು ನೋಡೋಣ. ಪೌರತ್ವವನ್ನು ಪಡೆಯೋದಕ್ಕೆ ಎರಡು ವಿಧಾನಗಳಿದೆ. ಒಂದು ಸಹಜ ಪೌರತ್ವ, ಇನ್ನೊಂದು ಸಹಜೀಕೃತ ಪೌರತ್ವ.
ಜನನ ಸ್ಥಾನದ ಆಧಾರದ ಮೇಲೆ, ಅಂದರೆ ಒಂದು ರಾಜ್ಯದಲ್ಲಿ ವ್ಯಕ್ತಿಯೊಬ್ಬನ ಜನನವಾದರೆ ಆತ ಆ ರಾಜ್ಯದ ಪೌರತ್ವವನ್ನು ಪಡೆಯಲು ಅರ್ಹನಾಗ್ತಾನೆ. ಇದೇ ಸಹಜ ಪೌರತ್ವ. ಆದರೆ ಜನ್ಮಸ್ಥಳವನ್ನು ಆಧರಿಸಿ ಪೌರತ್ವ ನೀಡೋದು ತರ್ಕಬದ್ಧವಾಗಿಲ್ಲ ಅಂತ ಸಹ ವಾದಿಸಲಾಗಿದೆ. ಯಾಕೆಂದರೆ ನೀವೇ ಯೋಚನೆ ಮಾಡಿ, ಹೆರಿಗೆ ಏನಾದರೂ ಆಕಸ್ಮಿಕವಾಗಿ ಇನ್ನೊಂದು ದೇಶದಲ್ಲಿ ಆಗೋ ಸಾಧ್ಯತೆಯನ್ನು ಸಹ ಇರ್ಬೋದಲ್ವ? ಹಾಗಾದರೆ ಅವನಿಗೆ ಯಾವ ದೇಶದ ಪೌರತ್ವವನ್ನು ಕೊಡಬೇಕು? ಪೌರತ್ವವನ್ನು ಪಡೆಯೋದಕ್ಕೆ ಇರೋ ಇನ್ನೊಂದು ವಿಧ ಅಂದರೆ ಅದು ಸಹಜೀಕೃತ ಪೌರತ್ವ. ಯಾವುದೇ ವ್ಯಕ್ತಿ ಸಹಜೀಕೃತ ಪೌರತ್ವದ ಮೂಲಕ ಒಂದು ರಾಜ್ಯದ ಪೌರತ್ವವನ್ನು ಪಡಿಬಹುದು. ಯಾವುದೇ ಒಂದು ದೇಶ ಅಂತ ಹೇಳಿದರೆ ಅದಕ್ಕೆ ತನ್ನದೇ ಆದ ಕರಾರು ಹಾಗೂ ನಿಯಮಗಳಿರುತ್ತೆ. ಅದನ್ನು ಪೂರೈಸಿದಾಗ ಆ ದೇಶದ ಪೌರತ್ವ ಪಡೆಯಲು ಅರ್ಹನಾಗ್ತಾನೆ. ಸಹಜೀಕೃತ ಪೌರತ್ವದ ನಿಯಮಗಳು ದೇಶದಿಂದ ದೇಶಕ್ಕೆ ಭಿನ್ನವಾಗಿರಬಹುದು. ಅದರ ಸಾಮಾನ್ಯ ನಿಯಮಗಳನ್ನ ನೋಡೋಣ. ಮೊದಲನೇದಾಗಿ ವಾಸಸ್ಥಳದ ಆಧಾರದ ಮೇಲೆ. ಒಂದು ದೇಶದ ಪೌರ ಬೇರೊಂದು ದೇಶದಲ್ಲಿ ಬಹಳ ಕಾಲದಿಂದ, ಅಂದರೆ ದೀರ್ಘಕಾಲದಿಂದ ವಾಸವಾಗಿದ್ದರೆ ಆ ದೇಶದ ಪೌರತ್ವವನ್ನು ಅವನು ಪಡಿಬಹುದು. ಈ ರೀತಿಯ ವಾಸದ ಅವಧಿ ದೇಶದಿಂದ ದೇಶಕ್ಕೆ ಭಿನ್ನವಾಗಿರುತ್ತೆ. ಅಮೇರಿಕ ಮತ್ತು ಇಂಗ್ಲೆಂಡ್ ರಾಷ್ಟ್ರಗಳಲ್ಲಿ ನಿರಂತರ ವಾಸದ ಅವಧಿ 5 ವರ್ಷಗಳಾಗಿದ್ದರೆ, ಫ್ರಾನ್ಸ್ ದೇಶದಲ್ಲಿ ಈ ಅವಧಿ 10 ವರ್ಷಗಳಾಗಿದೆ. ಈ ಥರ ದೀರ್ಘವಾಗಿ ಒಂದು ದೇಶದಲ್ಲಿ ಅವನು ವಾಸವಾಗಿದ್ದರೆ ಆ ದೇಶದ ಪೌರತ್ವವನ್ನು ಅವನು ಪಡಿಬಹುದಾಗಿದೆ. ಪೌರತ್ವವನ್ನು ಪಡೆಯೋದಕ್ಕೆ ಇರೋ ಇನ್ನೊಂದು ವಿಧ ವಿವಾಹ, ಮದುವೆ ಆಗೋದ್ರ ಮೂಲಕ. ಒಂದು ದೇಶದ ಮಹಿಳೆ ವಿದೇಶದ ಪುರುಷನೊಂದಿಗೆ ವಿವಾಹ ಆದರೆ ಅವಳು ತನ್ನ ಪತಿಯ ದೇಶದ ಪೌರತ್ವವನ್ನು ಪಡಿತಾಳೆ. ಆದರೆ ಪತಿ ತನ್ನ ಹೆಂಡತಿ ದೇಶದ ಪೌರತ್ವವನ್ನು ಪಡೆಯೋದಕ್ಕಾಗೋದಿಲ್ಲ. ಜಪಾನ್ ಹಾಗೂ ಕೆಲವು ದೇಶಗಳು ಮಾತ್ರ ಪತಿಗೂ ಸಹ ಪೌರತ್ವವನ್ನು ನೀಡೋ ಒಂದು ಅವಕಾಶವನ್ನು ಕಲ್ಪಿಸಿದೆ. ಒಂದು ದೇಶದ ಪೌರ ವಿದೇಶದಲ್ಲೇನಾದರೂ ಸರ್ಕಾರಿ ಸೇವೆಗೆ ಸೇರಿದ್ರೆ ಆ ದೇಶದ ಪೌರತ್ವವನ್ನು ಅವನು ಪಡಿಬಹುದು. ವಿದೇಶಿಯರ ದೇಶನಿಷ್ಠೆ ಬಗ್ಗೆ ಸಂಶಯ ಇರೋದ್ರಿಂದ ಹಲವು ದೇಶಗಳು ವಿದೇಶಿಯರಿಗೆ ರಾಜ್ಯ ಸೇವೆಗೆ ಅವಕಾಶವನ್ನು ಕಲ್ಪಿಸೋದಿಲ್ಲ. ಒಬ್ಬ ವ್ಯಕ್ತಿ ವಿದೇಶಕ್ಕೆ ಹೋಗಿ ಆ ದೇಶದಲ್ಲಿ ಆಸ್ತಿಯನ್ನು ಖರೀದಿಸಿದ್ರೆ ಆ ದೇಶ ಅವನಿಗೆ ಪೌರತ್ವವನ್ನು ನೀಡ್ಬೋದು. ಮೆಕ್ಸಿಕೋ ದೇಶದಲ್ಲಿ ಇಂತಹ ನಿಯಮವನ್ನು ನಾವು ನೋಡ್ಬೋದು. ಆದರೆ ಇಂದಿನ ರಾಷ್ಟ್ರಗಳು ವಿದೇಶಿಯರಿಗೆ ಆಸ್ತಿಯನ್ನು ಖರೀದಿಸಲು ಅವಕಾಶ ಕೊಡೋದು ಬಹಳ ಅಪರೂಪವಾಗಿದೆ. ಇನ್ನೊಂದು ವಿಧ ಅಂದರೆ ಅದು ಮನವಿಯ ಮೂಲಕ. ನಿಗದಿತ ಅರ್ಜಿಯನ್ನು ಅಥವಾ ಮನವಿಯನ್ನು ಸಲ್ಲಿಸೋ ಮೂಲಕ ಬೇರೆ ದೇಶದ ಪೌರತ್ವವನ್ನು ಪಡಿಬಹುದು. ಈ ರೀತಿ ಮನವಿ ಸಲ್ಲಿಸೋರು ಆ ದೇಶಗಳು ನಿರ್ಧರಿಸೋ ನಿರ್ದಿಷ್ಟ ಕರಾರುಗಳನ್ನು ಪೂರೈಸಬೇಕಾಗತ್ತೆ. ಸಾಮಾನ್ಯವಾಗಿ ಅರ್ಜಿ ಸಲ್ಲಿಸೋ ವ್ಯಕ್ತಿ ಉತ್ತಮ ನಡೆತನ ಹೊಂದಿರಬೇಕು ಅಂತ ದೇಶ ಬಯಸುತ್ತೆ. ಇವಿಷ್ಟು ಪೌರತ್ವವನ್ನು ಪಡೆಯುವ ವಿಧಾನಗಳಾಗಿದ್ದಾವೆ.
ಭಾರತ ಪೌರತ್ವವನ್ನು ಪಡೆಯೋದಕ್ಕೆ ಇರೋ ವಿಧಾನಗಳನ್ನು ನೋಡೋಣ. ಭಾರತದಲ್ಲಿ ಪೌರತ್ವಕ್ಕೆ ಸಂಬಂಧಿಸಿದಂತೆ ಕಾನೂನನ್ನು ರೂಪಿಸೋ ಅಧಿಕಾರ ಸಂಸತ್ತು ಹೊಂದಿದೆ. ರಾಜ್ಯ ಶಾಸಕಾಂಗ ಈ ವಿಚಾರದಲ್ಲಿ ಯಾವುದೇ ಅಧಿಕಾರವನ್ನು ಹೊಂದಿಲ್ಲ. 1955ರಲ್ಲಿ ಪೌರತ್ವ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಈ ಕಾಯ್ದೆಯಲ್ಲಿ ಪೌರತ್ವವನ್ನು ಪಡೆದುಕೊಳ್ಳುವ ವಿಧಗಳು ಮತ್ತು ಕಳೆದುಕೊಳ್ಳುವ ವಿಧಗಳ ಬಗ್ಗೆ ವಿವರಿಸಲಾಗಿದೆ. ಈ ಕಾಯ್ದೆಗೆ ಬಹಳಷ್ಟು ಬಾರಿ ತಿದ್ದುಪಡಿಗಳು ಸಹ ಆಗಿದೆ. 1986ರಲ್ಲಿ ತಿದ್ದುಪಡಿಯಾಗಿದೆ. ಇತ್ತೀಚೆಗೆ 2019ರಲ್ಲಿಯೂ ಕೂಡ ಈ ಕಾಯ್ದೆಗೆ ತಿದ್ದುಪಡಿಯನ್ನು ಮಾಡಲಾಗಿದೆ. ಈ ಕಾಯ್ದೆಯು ಪೌರತ್ವ ಪಡೆಯುವ ನಿಯಮಗಳನ್ನು ಬಹಳ ಕಟ್ಟುನಿಟ್ಟಾಗಿ ರೂಪಿಸಿದೆ. 1955ರ ಪೌರತ್ವ ಕಾಯ್ದೆಯ ಪ್ರಕಾರ ಪೌರತ್ವವನ್ನು ಪಡೆಯುವ ವಿಧಾನಗಳು ಏನೇನು ಅಂತ ನೋಡೋಣ. ಭಾರತದಲ್ಲಿ 26ನೇ ಜನವರಿ 1950ರಿಂದ ಯಾರು ಹುಟ್ಟುತ್ತಾರಲ್ಲ, ಪ್ರತಿಯೊಬ್ಬ ವ್ಯಕ್ತಿಯು ಜನ್ಮದತ್ತವಾಗಿ ಭಾರತೀಯ ಪೌರನಾಗ್ತಾನೆ. ಏನು ವಿಶೇಷ 26 ಜನವರಿ 1950 ಅಂದರೆ, ಆ ದಿನದಂದು ಸಂವಿಧಾನ ಜಾರಿಗೆ ಬಂದಿದೆ, ಜಾರಿಗೆ ಬಂದ ದಿನ ಆಗಿದೆ 26ನೇ ಜನವರಿ. ಆ ದಿನದಿಂದ ಜನಿಸಿದ ಪ್ರತಿಯೊಬ್ಬ ವ್ಯಕ್ತಿ ಜನ್ಮದತ್ತವಾಗಿ ಭಾರತೀಯ ಪೌರನಾಗಿರ್ತಾನೆ ಅಂತ ಹೇಳ್ತಾರೆ. 1950 ಜನವರಿ 26ಕ್ಕೆ ಮೊದಲು ಹುಟ್ಟಿರ್ತಾರಲ್ಲ ಅವ್ರಿಗೆ, ಹಾಗೂ 1950 ಜನವರಿ 26ಕ್ಕಿಂತ ಮುಂಚೆಯಿಂದನೂ ಯಾರು ಭಾರತದಲ್ಲಿ ನೆಲೆಸಿರ್ತಾರೆ ಅವರಿಗೆ ಪೌರತ್ವವನ್ನು ನೀಡಲಾಗುತ್ತೆ. ರಕ್ತ ಸಂಬಂಧ ಅಥವಾ ಅನುವಂಶಿಕ ಪೌರತ್ವ ಅಂದರೆ, ಒಬ್ಬ ವ್ಯಕ್ತಿ 26 ಜನವರಿ 1950ರ ನಂತರದಲ್ಲಿ ವಿದೇಶದಲ್ಲಿ ಹುಟ್ಟಿದ್ರೆ, ನಾವು ನೋಡಿದ್ವಿ 1950ರ ಜನವರಿ 26ರ ನಂತರ ಭಾರತದಲ್ಲೇ ಹುಟ್ಟಿದ ವ್ಯಕ್ತಿಗಳು ಜನ್ಮದತ್ತವಾಗಿ ಪೌರತ್ವವನ್ನು ಪಡಿತಾರೆ. ಆದರೆ ಭಾರತದ ವ್ಯಕ್ತಿಯೊಬ್ಬ 1950 ಜನವರಿ 26ರ ನಂತರ ವಿದೇಶದಲ್ಲಿ ಹುಟ್ಟಿದ್ರೆ ಅವನಿಗೆ ಭಾರತದ ಪೌರತ್ವ ಹೇಗೆ ಸಿಗುತ್ತೆ ಅನ್ನೋದಾದರೆ, ಆ ಸಮಯದಲ್ಲಿ ಆ ವ್ಯಕ್ತಿಯ ತಾಯಿ ಅಥವಾ ತಂದೆ ಭಾರತದ ಪೌರರಾಗಿದ್ದರೆ ಆ ವ್ಯಕ್ತಿಗೂ ಕೂಡ ಭಾರತದ ಪೌರತ್ವ ಸಿಗುತ್ತೆ. ಇನ್ನೊಂದು ವಿಧಾನ ನೋಂದಣಿಯ ಮೂಲಕ ಪೌರತ್ವ. ಭಾರತೀಯ ನಾಗರಿಕನಲ್ಲದ ಯಾವುದೋ ಒಬ್ಬ ವ್ಯಕ್ತಿ ಭಾರತದ ಪೌರನಾಗಬೇಕು ಅಂತ ಬಯಸಿದರೆ ಭಾರತ ಸಂವಿಧಾನದ ಪ್ರಕಾರ ಆ ಪೌರತ್ವ ಕಾಯ್ದೆ ಪ್ರಕಾರ ನೋಂದಣಿ ಮಾಡಿಕೊಂಡು ಪೌರತ್ವವನ್ನು ಪಡಿಬಹುದಾಗಿದೆ. ಸಹಜೀಕೃತ ಪೌರತ್ವ ಅಂದರೆ ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ಪೌರತ್ವಕ್ಕಾಗಿ ಅನ್ಯದೇಶೀಯ ಏನು ಪ್ರಜೆ ಇರ್ತಾನೆ ಅವನು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಅರ್ಜಿಯನ್ನು ಸಲ್ಲಿಸಿ ಪೌರತ್ವವನ್ನು ಪಡ್ಕೊಳ್ಬೇಕಾಗತ್ತೆ. ಹಾಗಾದರೆ ಯಾರು ಬೇಕಾದರೂ ಸಹಜೀಕೃತದ ಪೌರತ್ವವನ್ನು ಪಡ್ಕೊಳ್ಬೇಕಾ ಬಹುದಾ ಅಂತ ಕೇಳಿದ್ರೆ ಇಲ್ಲ. ಅಂಥ ಸಂದರ್ಭದಲ್ಲಿ ಅರ್ಜಿದಾರ ಭಾರತದಲ್ಲಿ ಕನಿಷ್ಠ 5 ವರ್ಷಗಳ ಕಾಲ ವಾಸವಾಗಿರಬೇಕಾಗತ್ತೆ. ಹಾಗೆ ಇನ್ನಿತರ ನಿರ್ಬಂಧನೆಗಳಿರುತ್ತೆ, ಅದನ್ನೆಲ್ಲ ಪೂರೈಸಬೇಕಾಗತ್ತೆ. ನೂತನ ಭೂಪ್ರದೇಶದ ಸೇರ್ಪಡೆಯಿಂದ ಪೌರತ್ವ ಅಂದರೆ ಯಾವುದೋ ಒಂದು ಪ್ರದೇಶ, ಭೂಪ್ರದೇಶ ಇರುತ್ತೆ, ಅದು ಭಾರತದ ಭೂಪ್ರದೇಶಕ್ಕೆ ಸೇರ್ಪಡೆಯಾಗುತ್ತೆ. ಅಂತಹ ಸಂದರ್ಭದಲ್ಲಿ ಭೂಪ್ರದೇಶದಲ್ಲಿರುವಂತಹ ಜನತೆ ಭಾರತ ಸರ್ಕಾರದ ಆದೇಶದ ಮೂಲಕ ಭಾರತದ ಪೌರತ್ವವನ್ನು ಪಡಿಬಹುದಾಗಿದೆ.
ಪೌರತ್ವವನ್ನು ಪಡೆದುಕೊಳ್ಳೋದಕ್ಕೆ ಹೇಗೆ ವಿಧಾನಗಳಿದೆಯೋ ಹಾಗೆ ಪೌರತ್ವವನ್ನು ಕಳೆದುಕೊಳ್ಳೋದಕ್ಕೂ ಸಹ ಕೆಲವು ವಿಧಾನಗಳಿದೆ. ಪೌರತ್ವವನ್ನು ಪಡೆಯುವಂತೆ ಅದನ್ನು ಹಲವು ಕಾರಣಗಳಿಂದಾಗಿ ಕಳ್ಕೊಳ್ಬಹುದು. ಅಂಥ ಕಾರಣಗಳೇನು ಅಂತ ಹೇಳಿದ್ರೆ ಪರಿತ್ಯಾಗ, ಅಂತ್ಯಗೊಳ್ಳುವಿಕೆ, ನಿರಾಕರಣೆ. ಯಾವುದೋ ಒಬ್ಬ ಭಾರತೀಯ ವ್ಯಕ್ತಿ, ಭಾರತೀಯ ಪೌರ ಬೇರೆ ಒಂದು ದೇಶದ ಪೌರತ್ವವನ್ನು ಪಡೆಯೋದಕ್ಕೆ ಅವನ ಸ್ವ ಇಚ್ಛೆಯಿಂದ ಇಷ್ಟಪಟ್ಟರೆ ನೋಂದಣಿ ಮಾಡಿಸ್ಕೊಳ್ಳೋದ್ರ ಮೂಲಕ ಅವನು ಅದನ್ನು ಪ್ರಕಟಿಸಿ ಭಾರತದ ಪೌರತ್ವವನ್ನು ತ್ಯಾಗ ಮಾಡ್ಬೋದು. ಅದನ್ನು ಪರಿತ್ಯಾಗ ಅಂತ ಹೇಳ್ತೀವಿ. ಭಾರತದ ಪೌರನೊಬ್ಬ ಇನ್ನೊಂದು ದೇಶದಲ್ಲಿ ಹೋಗಿ ಅಲ್ಲಿಯ ಪೌರತ್ವವನ್ನು ಪಡೆದ್ರೆ ಅವನಿಂದ ಯಾವುದೇ ಅರ್ಜಿಯನ್ನು ನಿರೀಕ್ಷಿಸದೆ ಭಾರತ ದೇಶವು ಕಾನೂನುಬದ್ಧವಾಗಿ ಆತನ ಭಾರತದ ಪೌರತ್ವವನ್ನು ಅಂತ್ಯಗೊಳಿಸುತ್ತೆ. ಯಾರಾದರೂ ಒಬ್ಬ ವ್ಯಕ್ತಿ ವಂಚನೆ ಮೂಲಕ ಭಾರತದ ಪೌರತ್ವವನ್ನು ಪಡೆದಿದ್ರೆ ಅಥವಾ ಅವನು ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ರೆ ಅಥವಾ ಭಾರತದ ಸಂವಿಧಾನಕ್ಕೆ ವಿಧೇಯನಾಗಿ ನಡ್ಕೊಳ್ದೇ ಇದ್ದರೆ ಅಂತಹ ವ್ಯಕ್ತಿಗಳ ಪೌರತ್ವವನ್ನು ಭಾರತ ಸರ್ಕಾರ ಕಸಿದುಕೊಂಡು ಪೌರತ್ವವನ್ನು ರದ್ದುಗೊಳಿಸ್ಬೋದು. ಇದು ಒಂದು ಬಲವಂತದ ನಿರಾಕರಣೆಯಾಗಿದೆ. ಪೌರತ್ವದ ವಿಧಗಳ ಬಗ್ಗೆ ನೋಡೋಣ. ಪೌರತ್ವದಲ್ಲಿ ಎರಡು ವಿಧಗಳಿದೆ, ಒಂದು ಏಕಪೌರತ್ವ ಮತ್ತು ಇನ್ನೊಂದು ದ್ವಿಪೌರತ್ವ. ಏಕಪೌರತ್ವ ಅಂದರೆ ವ್ಯಕ್ತಿಯೊಬ್ಬ ತಾನು ವಾಸ ಮಾಡೋ ದೇಶದ ಯಾವುದೇ ರಾಜ್ಯದವನಾಗಿದ್ದರೂ ಕೇವಲ ಆ ದೇಶದ ಪೌರತ್ವವನ್ನು ಮಾತ್ರ ಹೊಂದಿರ್ತಾನೆ. ಅವನಿಗೆ ರಾಜ್ಯದ ಪೌರತ್ವ ಅಂತ ಇರೋದಿಲ್ಲ. ಇಲ್ಲಿ ರಾಜ್ಯ ಪೌರತ್ವಕ್ಕೆ ಅವಕಾಶ ಇರೋದಿಲ್ಲ. ಉದಾಹರಣೆಗೆ ನಾವು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಮಗೆ ಈ ದೇಶದ ಪೌರತ್ವ ಅಂತ ಸಿಗುತ್ತೋ ಹೊರತು ಕರ್ನಾಟಕದ ಪೌರತ್ವ ಅಂತ ಸಿಗೋದಿಲ್ಲ. ಇನ್ನು ದ್ವಿಪೌರತ್ವದ ಬಗ್ಗೆ ನೋಡೋದಾದರೆ ಕೆಲವೊಂದು ದೇಶಗಳಲ್ಲಿ ದೇಶಕ್ಕೆ ಮತ್ತು ರಾಜ್ಯಗಳಿಗೆ ಪ್ರತ್ಯೇಕ ಪೌರತ್ವ ಇರೋದನ್ನು ನೋಡ್ಬೋದು. ಅದನ್ನು ನಾವು ದ್ವಿಪೌರತ್ವ ಅಂತ ಹೇಳ್ತೀವಿ. ವ್ಯಕ್ತಿಯೊಬ್ಬ ತಾನು ವಾಸ ಮಾಡೋ ರಾಜ್ಯದ ಪೌರತ್ವವನ್ನು ಪಡೆದಿರ್ತಾನೆ, ಹಾಗೆ ಅವನು ದೇಶದ ಪೌರತ್ವವನ್ನು ಸಹ ಪಡೆದಿರ್ತಾನೆ. ಉದಾಹರಣೆಗೆ ಅಮೇರಿಕದಲ್ಲಿ ವಾಸ ಮಾಡೋ ಪ್ರಜೆಗೆ ದ್ವಿಪೌರತ್ವ ಸಿಗುತ್ತೆ. ಅಲ್ಲಿಯ ಯಾವುದೋ ಒಬ್ಬ ಪೌರ ನ್ಯೂ ಜೆರ್ಸಿಯಲ್ಲಿ ಅದೊಂದು ರಾಜ್ಯ, ಆ ರಾಜ್ಯದಲ್ಲಿ ವಾಸ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡ್ರೆ ಅವನಿಗೆ ನ್ಯೂ ಜೆರ್ಸಿ ರಾಜ್ಯದ ಪೌರತ್ವನೂ ಸಿಗುತ್ತೆ, ಅದರ ಜೊತೆಗೆ ಅಮೇರಿಕ ಸಂಯುಕ್ತ ಸಂಸ್ಥಾನದ ಪೌರತ್ವನೂ ಸಹ ಸಿಗುತ್ತೆ. ಇದನ್ನು ದ್ವಿಪೌರತ್ವ ಅಂತ ಹೇಳ್ತೀವಿ. ಒಬ್ಬ ಪೌರನ ಹಿತರಕ್ಷಣೆಯನ್ನು ಕಾಪಾಡೋದಿಕ್ಕೆ ಅಲ್ಲಿಯ ಸರ್ಕಾರ ಬಹಳಷ್ಟು ಶ್ರಮಿಸುತ್ತೆ. ಅವನಿಗೆ ಪರಕೀಯರ ದಾಳಿಯಿಂದ ರಕ್ಷಣೆಯನ್ನು ನೀಡಿ ಕಾನೂನು ಸುವ್ಯವಸ್ಥೆಯ ಮೂಲಕ ಐಕ್ಯತೆಯನ್ನು ಕಾಪಾಡುವಲ್ಲಿ ಯಶಸ್ವಿಯಾಗುತ್ತೆ. ರಾಜ್ಯ ಕಾನೂನುಗಳನ್ನ ರಚಿಸಿಕೊಂಡು ದಂಗೆ ದಾಳಿಗಳನ್ನು ಹತ್ತಿಕ್ಕಿ ರಾಜ್ಯದಲ್ಲಿ ಶಾಂತಿ ನೆಲೆಸುವಂತೆ ನೋಡಿಕೊಳ್ಳುತ್ತೆ. ಸರ್ಕಾರ ಪ್ರಜೆಗಳ ಉಪಯೋಗಕ್ಕಾಗಿ ಹಲವಾರು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುತ್ತೆ. ಸರ್ಕಾರ ಅನಕ್ಷರತೆ, ಬಡತನ, ಅಸಮಾನತೆ ಮತ್ತು ನಿರುದ್ಯೋಗಗಳಂಥ ಸಮಸ್ಯೆಗಳ ನಿವಾರಣೆಗೆ ವಿವಿಧ ಕಾರ್ಯಯೋಜನೆಗಳನ್ನು ಸಹ ಕೈಗೊಳ್ಳುತ್ತೆ. ಜೊತೆಗೆ ಸಂವಿಧಾನ ಮೂಲಭೂತ ಹಕ್ಕುಗಳನ್ನು ನೀಡಿದೆ.
ದೇಶದ ಪೌರನಾಗಿ ನಾವು ಸಹ ಕೆಲವೊಂದು ಕರ್ತವ್ಯಗಳನ್ನ ನಿರ್ವಹಿಸಬೇಕಾಗತ್ತೆ. ಹಕ್ಕು ಮತ್ತು ಕರ್ತವ್ಯಗಳೆರಡು ಒಂದೇ ನಾಣ್ಯದ ಎರಡು ಮುಖಗಳಂತೆ ಇರುತ್ತೆ. ಪೌರನಿಗೆ ಹಲವು ಪ್ರಯೋಜನಗಳನ್ನ ನೀಡುತ್ತೆ. ಆದ್ದರಿಂದ ಪೌರ ತನ್ನ ರಾಷ್ಟ್ರಕ್ಕೆ ಯಾವ್ಯಾವೆಲ್ಲ ಕರ್ತವ್ಯಗಳನ್ನು ನಿರ್ವಹಿಸಬೇಕಾಗತ್ತೆ ಅಂತ ನೋಡೋಣ. ಪೌರನು ಸರ್ಕಾರದ ಕಾನೂನುಗಳಿಗೆ ವಿಧೇಯನಾಗಿದ್ದು ಸಂವಿಧಾನವನ್ನು ಗೌರವಿಸಬೇಕು. ರಾಷ್ಟ್ರದ ಗೌರವ ಮತ್ತು ಘನತೆಯನ್ನು ರಕ್ಷಿಸಿಕೊಂಡು ವಚನಬದ್ಧನಾಗಿರಬೇಕು. ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಬಾರ್ದು. ಭ್ರಷ್ಟಾಚಾರ, ಪಕ್ಷಪಾತ, ವರದಕ್ಷಿಣೆ, ಬಾಲ್ಯ ವಿವಾಹ ಇತ್ಯಾದಿ ಅನಿಷ್ಟ ಪದ್ಧತಿಗಳನ್ನು ವಿರೋಧಿಸಿ ಅವುಗಳನ್ನು ತಡೆಯಲು ಸಂವಿಧಾನಾತ್ಮಕ. ಪೌರನು ಸ್ವಾರ್ಥಿಯಾಗದೆ ಸೇವಾ ಮನೋಭಾವವನ್ನು ರೂಢಿಸಿಕೊಂಡು ದೇಶಕ್ಕಾಗಿ ತ್ಯಾಗ ಮಾಡುವುದಕ್ಕೂ ಸಿದ್ಧವಾಗಿರಬೇಕು. ಪೌರನು ರಾಷ್ಟ್ರ ರಕ್ಷಣೆ ಹಾಗೂ ತೆರಿಗೆ ಪಾವತಿಸುವ ಜವಾಬ್ದಾರಿಯನ್ನು ಹೊಂದಿರಬೇಕಾಗತ್ತೆ. ಇದಿಷ್ಟೇ ಅಲ್ಲದೆ ಇನ್ನೂ ಅನೇಕ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರಿಸಲಾಗಿದೆ. ಸಂವಿಧಾನದ ಬಗ್ಗೆ ಓದಬೇಕಿದ್ರೆ ಯಾವ್ಯಾವೆಲ್ಲ ಹಕ್ಕುಗಳು ಹಾಗೂ ಕರ್ತವ್ಯಗಳು ಇದಾವೆ ಅಂತ ನಾವು ನೋಡೋಣ.